ಉಡುಪಿ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಹಾಗೂ ವಿವಿಧ ಸಾಮಾಜಿಕ ಜಾಲತಾಣದ ಪ್ರಭಾವಿಗಳ ಸಹಯೋಗದೊಂದಿಗೆ 3 ದಿನಗಳ ಕಾಲ ಆಯೋಜಿಸಿರುವ ಬ್ಲಾಗರ್ ಮೀಟಿಗೆ ಮಲ್ಪೆ ಕಡಲ ತೀರದಲ್ಲಿ ಚಾಲನೆ ನೀಡಲಾಗಿದೆ. ಉಡುಪಿ ಜಿಲ್ಲಾಡಳಿತ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಿದೆ. ದೇಶದ ನಾನಾ ಭಾಗಗಳಿಂದ ಬ್ಲಾಗರ್ಗಳನ್ನು ಆಹ್ವಾನಿಸಿ ಉಡುಪಿ ಜಿಲ್ಲೆಯ ವಿವಿಧ ಪ್ರವಾಸಿ ತಾಣಗಳ ಪ್ರಚಾರಕ್ಕೆ ಬಳಸಿಕೊಳ್ಳಲಾಗುತ್ತಿದೆ. ಜಿಲ್ಲೆಗೆ ಹೆಮ್ಮೆ ತಂದಿರುವ ಪ್ರವಾಸಿ ತಾಣಗಳ ಬಗ್ಗೆ ದೇಶಾದ್ಯಂತ ಪ್ರಚಾರಪಡಿಸುವ ಮೂಲಕ ಪ್ರವಾಸಿಗರನ್ನ ಸೆಳೆಯಲು ಮುಂದಾಗಿದೆ. ಸತತ 2 ವರ್ಷಗಳಿಂದ ಈ ಪ್ರಯೋಗ ನಡೆಸುತ್ತಿದ್ದು, ಪ್ರಸಿದ್ಧ ಬ್ಲಾಗರ್ಗಳು ಉಡುಪಿ ಜಿಲ್ಲಾ ಪ್ರವಾಸಿ ತಾಣಗಳ ಸಂಚಾರ ಕೈಗೊಳ್ಳಲಿದ್ದಾರೆ. 3 ದಿನಗಳ ಕಾಲ ಮಲ್ಪೆ, ಸೈಂಟ್ ಮೇರಿಸ್ ದ್ವೀಪ, ಮಣಿಪಾಲದ ಹೆರಿಟೇಜ್ ವಿಲೇಜ್, ಕಟಪಾಡಿ ಕಂಬಳ ಸೇರಿದಂತೆ ವಿವಿಧ ಪ್ರವಾಸಿ ತಾಣಗಳು ಹಾಗೂ ಆಚರಣೆಗಳಲ್ಲಿ ಬ್ಲಾಗರ್ಗಳು ಭಾಗವಹಿಸಲಿದ್ದಾರೆ. ಈ ಮೂಲಕ ಕರಾವಳಿಯ ಕಂಪನ್ನು ದೇಶಾದ್ಯಂತ ಪಸರಿಸಲಿದ್ದಾರೆ.
ಮಸ್ತ್ ಕಾರ್ಯಕ್ರಮ, ಕಾರ್ಯಕ್ರಮ ಅಂಚೆ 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 ಪೋಂದು ಬೈಕ್ ಅಂಡ ಒಂಜೊಂಜಿ ಬೇತೆ ಬೇತೆ ಡೈರೆಕ್ಷನ್ ಬೈಕ್ ಬನ್ನಿ ಇರೆ ಗೊತ್ತಾನೆ. ಒಂಜಿ ಭಜನೆ ಮಂದಿರ ಅವು ಒಂಜಿ ಬೋಲ ನೇಮ ಅಂಚ ಬೈಕ್
ಪಿರೋಡೋರಿ ಬತ್ತನ್ಲೆ ಈ ಕಡೆ ಕೈ ತತ್ತಬಹುದು ಸೀದಾ ಬತ್ತ.
ಗೊತ್ತದ?
Yes, correct.
1, 2, 3. ಈ ಪ್ರವಾಸೋದ್ಯಮದ ಅಭಿವೃದ್ಧಿ ದೃಷ್ಟಿಯಲ್ಲಿ ಆಯೋಜನೆ ಮಾಡಿದ ಬ್ಲಾಗರ್ಸ್ ಮೀಟಿನ ಈ ಶುಭ ಸಂದರ್ಭದಲ್ಲಿ ಮುಂದಿಗೆ ಉಪಸ್ಥಿತಿರುವ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ವಿಜಯಕುಮಾರಿ ಅವರೇ, ನೂತನವಾಗಿ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿರುವ ಸನ್ಮಾನ್ಯ ಗೋಯಲ್ ಅವರು, ಈ ಒಂದು ಜಿಲ್ಲೆಯ ಟೂರಿಸಂನ ಬಗ್ಗೆ ಸಾಕಷ್ಟು ಕಾಳಜಿಯಿಂದ ಕೆಲಸ ಮಾಡುತ್ತಿರುವ ಆಕ್ಟಿನ ಅಧ್ಯಕ್ಷರಾದ ಆತ್ಮೀಯರಾದ ಮನೋಹರ್ ಶೆಟ್ಟಿ ಅವರು, ಇಲಾಖೆಯ ಅಧಿಕಾರಿಗಳೇ, ಅದೇ ರೀತಿ ಆಗಮಿಸಿರುವ ಎಲ್ಲ ನಮ್ಮ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿರುವ ಎಲ್ಲ ಬ್ಲಾಗರ್ಸ್ಗಳೇ, ಬಂಧು ಮಿತ್ರರು, ಬಹುಶಃ ಕರಾವಳಿಯ ಉದ್ದಗಲಕ್ಕೂ ಇವತ್ತು ದೇಶದ ವಿದೇಶದ ಜನರನ್ನು ಆಕರ್ಷಿಸುವಂಥ ಈ ಪ್ರವಾಸಿ ತಾಣ ನಮ್ಮ ಉಡುಪಿ ಮತ್ತು ಕರಾವಳಿ ಭಾಗದಲ್ಲಿದೆ. ಆ ಸಂದರ್ಭದಲ್ಲಿ ಬಹಳಷ್ಟು ಅಭಿವೃದ್ಧಿಗಳಿಗೆ ಅವಕಾಶ ಇರುವ ಈ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಪ್ರವಾಸೋದ್ಯಮಕ್ಕೆ ಕೇಂದ್ರ ಸರ್ಕಾರ, ಅದೇ ರೀತಿ ರಾಜ್ಯ ಸರ್ಕಾರವು ಕೂಡ ಬಹಳಷ್ಟು ಒತ್ತುಗಳನ್ನು, ಬಹಳಷ್ಟು ಸಹಕಾರಗಳನ್ನು ಕೊಡ್ತಿದೆ. ಆ ಸಂದರ್ಭದಲ್ಲಿ ಒಂದು ಕಡೆ ಬರುವಂಥ ಪ್ರವಾಸಿಗರಿಗೆ ಅನುಕೂಲತೆಯನ್ನು ಒದಗಿಸುವುದು, ಇನ್ನೊಂದೆಡೆ ನಮ್ಮ ಕರಾವಳಿ ಭಾಗದ ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಖಂಡಿತವಾಗಿ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ ಮಾಡಿದ್ದಕ್ಕಾಗಿ ಶಾಸಕರಲ್ಲಿ ನನ್ನ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಕರಾವಳಿ ಭಾಗದ ಈ ಸಂಪ್ರದಾಯ ಇರ್ಬೋದು, ಈ ಭಾಗದ ಧಾರ್ಮಿಕ ಆಚಾರಗಳ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಈ ಭಾಗದ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮಗಳನ್ನು ನಡೆಸಬೇಕೆಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ಆಗಮಿಸಿರುವ ಎಲ್ಲ ಬ್ಲಾಗರ್ಸ್ಗಳಿಗೆ ಶಾಸಕ ನೆಲೆಯಲ್ಲಿ ಮತ್ತೊಮ್ಮೆ ನನ್ನ ವಿಶೇಷವಾದ ಅಭಿನಂದನೆ ಕೃತಜ್ಞತೆ ಸಲ್ಲಿಸ ನನ್ನ ಮಾತನ್ನು ಮುಗಿಸ್ತೇನೆ.
I welcome to you all to our district. Yeah, we are very glad to see here. In Udupi, we have many tourism places. Our state, what logo is one state, many worlds. In Udupi, we see many worlds. Not only beach, we have forest, Western Ghat part of forests are there, and a lot of temples are there. We have 9 big beaches. There is small beaches, 18 beaches are there, but 9 big beaches are there. Now we are developing the lot of beaches. Try to develop the one Kapu in a near one Kapu there is a lighthouse there. Next coming 28th, our PM is inaugurating that Kapu lighthouse next this month, February 28th. Like that, we have lot of places here. Last year, our football is 4.7 crore, I think. Udupi football, tourist football is 4.7 CR. Yeah, I seek your cooperation to increase our football. Please give what advertisement or encouragement to our Udupi tourism. So I seek welcome all Goa, Karnataka and Kerala and Andhra, Tamil Nadu.
Goa and
All bloggers I really welcome, and thanks to all to come here to encourage us. So I will.